ಭಾದ್ರಪದ ಶುಕ್ಲದ ಚವತಿಯಂದು ಚಂದಿರನ ನೋಡಿದರೆ ಅಪವಾದ ತಪ್ಪದು ಭಾದ್ರಪದ ಶುಕ್ಲದ ಚವತಿಯಂದು ಚಂದಿರನ ನೋಡಿದರೆ ಅಪವಾದ ತಪ್ಪದು ನರವೇಶಧಾರಿ ಹರಿಕೃಷ್ಣನ ಹಿಡಿದು ಹುಳುವಂತ ನರರಿಗೂ ಇದು ಬೆನ್ನ ಬಿಡದು ಯಾದವ ಕುಲವನ್ನು ಪಾವನಗೊಳಿಸಿ ಉದಿಸಿದ ಮಾಧವ ಮಧುರೆಯಲಿ ಗೊಲ್ಲನೆನಿಸಿದವ ಕಳ್ಳನೆನಿಸಿದ ನೆನಿಸಿದ ಗೋವರ್ಧನ ಗಿರಿಧಾರಿ ಚೌತಿಯ ಚಂದ್ರನ ಕಾಣುತ್ತ ಇರುಳಲಿ ಅಳುಕಿದ ಕೃಷ್ಣನು ಮನದಲ್ಲಿ ऋषिया सत्रार्जितरिगे दोरयतु अनुपम दिव्यमणि तपस्से नीडिदवरवनु करुणामयना दिनमणि य बेटेगे होदनु कृष्णनु काडिनली सिंह रत्नधारीया पडयलु दिव्यमणी ಕೃಷ್ಣನೊಪ್ಪನೆ ಹಿಂದಕ್ಕೆ ಬರಲು ಶಂಕೆಯು ಮೂಡಿತು ಜನರಲ್ಲಿ ಅಮೂಲ್ಯ ಮಣಿಯದು ಕೃಷ್ಣನೇ ಕಳ್ಳ ಎನ್ನುವ ಸಲ್ಲದ ನುಡಿ ಕೇಳಿ ಕೃಷ್ಣನು ತಾಳದೆ ಮಣಿಯನು ಹುಡುಕುತ ಹೊರಟನು ಅಡವಿಯಲಿ ಕಂಡನು ಕೃಷ್ಣನು ಸೂರ್ಯನ ಮಣಿಯನು ಕರಡಿಯ ಗುಹೆಯಲ್ಲಿ ಜಾಂಬವಂತನ ಮಗಳು ಜಾಂಬವತಿ ತಿತು ಸೂರ್ಯಮಣಿ ಯುದ್ಧವಾ ಮಾಡಿ ಕೊನೆಯನು ಕಾಣದೆ ನಿಂತ ವಿರಾಗ್ರಣೀ ಜಾಂಬವಂತನಿಗೆ ರಾಮನಾಗಿ ಶ್ರೀಕೃಷ್ಣ ಕಂಡು ಬಂದಾಂ ಹೋರಾಟ ನಡೆಸಿದ ತಪ್ಪಿಗಾಗಿ ಜಾಂಬವಂತನೊಂದಾಂ. ಹೋರಾಟ ನಡೆಸಿದ ತಪ್ಪಿಗಾಗಿ ಜಾಂಬವಂತನೊಂದಾಮ ಮಣಿಯನಿತ್ತು ಮಗಳನ್ನು ಇತ್ತು ತಾ ಶರಣು ಶರಣು ಎಂದ್ शमन्तकमण्यनु कण्डयु कुलोलित कृष्णनवलिन्द कृष्ण जया कृष्ण जया माधव राधा लोल जया कृष्ण जया हरि कृष्ण जया माधव राधा लोल जया ಚೌತಿಯ ಚಂದ್ರನ ದರ್ಶನದಿಂದ ಕಾಡಿತು ಕೃಷ್ಣನ ಅಪವಾದ ಈ ಕತೆ ಕೇಳಲು ದೊರೆಯುವುದು ಜನರಿಗೆ ದೋಷದ ಪರಿಹಾರ ಗಣಪತಿ ಒಲುಮೆಗೆ ಪಾತ್ರರಾಗಲು ಇದುವೇ ವಿಧಾನ ಗಣಪತಿ ಒಲುಮೆಗೆ ಪಾತ್ರರಾಗಲು ಸುಲಭ ವಿಧಾನ वल्ले बुद्धिया र्यसिद्धिया वल्ल्यबुद्धिया कुडुवनुहरसुत गजानना गजाननं भूतगणादिसेवितं कपित्वजम्बूफलसारभक्षितं उमासुतं शोकविनाशकारणं नमामि विघ्नेश्वर पादपङ्कजं नमामि विघ्नेश्वर